ಹಾ, ಕೇಳ್ತಾ ಇದೆ, ಕೇಳ್ತಾ ಇದೆ.
ಓಕೆ ಸರ್, ಓಕೆ. ಈಗ ಇವತ್ತಿನ ದಿನ ಕೊಟ್ಟಿರ್ತಕ್ಕಂಥ ಟೈಟಲ್ ನಮಗೆ ಭತ್ತದಲ್ಲಿ ಬೇರುಗಂಟುಗಳು, ನೆಮಟೋಡ್ಸ್, ರೂಟ್ not ನೆಮಟೋಡ್ಗಳ ನಿರ್ವಹಣೆ, ಅವು ಯಾವ ರೀತಿ ಬರ್ತದೆ, ಯಾವ ರೀತಿ ಮಲ್ಟಿಪ್ಲೈ ಆಗ್ತದೆ, ಯಾವ ವಾತಾವರಣದಲ್ಲಿ ಬರ್ತದೆ, ಯಾವ ರೀತಿ ಹತೋಟಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಸೊ ಇಲ್ಲಿ ಈಗ ನಮಗೆ ಗೊತ್ತು ಜಂತುಹುಳು, ಅದನ್ನ ಕನ್ನಡದಲ್ಲಿ ನಾವು ಜಂತುಹುಳು ಅಂತೀವಿ, ಬೇರುಗಂಟು ಅಂತೀವಿ ಗಿಡಗಳಲ್ಲಿ. ಈ ಜಂತುಹುಳುಗಳು ಅವು ಒಂದು ಪ್ರಾಣಿ ವರ್ಗಕ್ಕೆ ಸೇರ್ತದೆ. ಮತ್ತೆ ಅವು ಕೂಡ ನಾವು ನೋಡಿರ್ಬೋದು, ಜಂತುಹುಳು ಹೆಸರೇ ಹೇಳ್ತದೆ, ಒಂಥರ ಲಾಡಿ ಹುಳು ತರ ಇರ್ತದೆ, ಅವು ಟ್ರಾನ್ಸ್ಪರೆಂಟ್ ಇರ್ತದೆ. ಆಮೇಲೆ ಅವು ನಮ್ಮ ಮನುಷ್ಯರಲ್ಲೂ ಇರ್ತದೆ, ಮತ್ತೆ ಎಲ್ಲ ಪ್ರಾಣಿಗಳಲ್ಲೂ ಇರ್ತದೆ. ಈಗ ನಾವು ಹಸುಗಳಲ್ಲಿ ಹೋಗಿ ನೋಡಿದಾಗ ಹೊಟ್ಟೆಯಲ್ಲಿ ಇರ್ತದೆ, ನಮ್ಮ ಹೊಟ್ಟೆಯಲ್ಲಿ ಇರ್ತದೆ. ಸೊ ಇದು ಮೂವ್ ಮಾಡಿ ಸರ್, ಸ್ಲೈಡ್ ಮೂವ್ ಮಾಡ್ತಾ ಇರಿ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಎಲ್ಲಾ ಪ್ರಾಣಿಯಲ್ಲೂ ಇವು ನಮ್ಮ ಕರುಳಿನ ಭಾಗದಲ್ಲಿ ಮತ್ತೆ ವಿವಿಧ ಭಾಗಗಳಲ್ಲಿ ಹೊಟ್ಟೆ ಒಳಗೆ ಸೇರ್ಕೊಂಡಿರ್ತದೆ. ಅದೇ ರೀತಿ ಏನ್ ಮಾಡ್ತದೆ, ಅದರ ಮೂತಿಯಲ್ಲಿ ಸ್ಟೈಲೆಟ್ ಅಂತಕ್ಕಂಥ ನೀಡ್ಲ್ ತರ ಇರ್ತದೆ. ಸ್ಟೈಲೆಟ್ ಈಗ ನಾವು ಇಂಜೆಕ್ಷನ್ ಮಾಡ್ತೀವಲ್ವಾ, ಆ ಇಂಜೆಕ್ಷನ್ ನೀಡ್ಲ್ ತರ ಅದ್ರ ಮೂತಿಯಲ್ಲಿ ಇರ್ತದೆ. ಹಿಂದ್ಗಡೆ ಹೋಯ್ತು ಸರ್, ಅದು ಹಿಂದೆ ಹೋಯ್ತು, ಹಿಂದೆ ಇಲ್ಲ ಮುಂದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಇಲ್ಲಿ ತೋರಿಸ್ತೀನಿ, ಫಸ್ಟ್ ಸ್ಲೈಡ್ ಹೋಗಿ ಸರ್. ಇಲ್ಲಿ ಮೂತಿ ಏನ್ ಕಾಣ್ತದಲ್ವಾ, ಈ ಭಾಗದಲ್ಲಿ ಅಲ್ಲಿ ಸ್ಟೈಲೆಟ್ ಅಂತ ಹೇಳಿದ್ವಿ. ಅದು ಹೈಪೋಡರ್ಮಲ್ ಸಿರೆಂಜ್ ತರ ಒಂದು ನೀಡ್ಲ್ ತರ ಇರ್ತದೆ ಅದ್ರ ಮೂತಿ ಹತ್ರ. ಆ ನೀಡ್ಲಿಂದ ಏನ್ ಮಾಡ್ತದೆ ಅದು, ಅದೆಲ್ಲೇ ಇರ್ಲಿ, ಗಿಡದೊಳಗಿರ್ಲಿ ಅಥವಾ ಮನುಷ್ಯರ ಕರುಳೊಳಗಿರ್ಲಿ, ಆ ಚುಚ್ಚಿ ಮನುಷ್ಯರಿಂದ ರಕ್ತ ಹೀರ್ತಾ ಇರ್ತವೆ. ಗಿಡದೊಳಗೆ ಪ್ಲಾಂಟ್ ಸ್ಯಾಪ್ ಕುಡಿತಾ ಇರ್ತದೆ, ಪ್ಲಾಂಟ್ ಸ್ಯಾಪ್ ಕಂಟಿನ್ಯೂಸ್ ಕುಡಿತಾ ಇರ್ತದೆ. ಆಮೇಲೆ ಇದು ವರ್ಮಿ ಶೇಪ್ ಅಂತ ಹೇಳ್ತೀವಿ, ವಾರಂ ತರ. ಈಗ ನಾವು ಲಾಡಿ ಹುಳು ಅಂತ ಹೇಳ್ತಿದ್ವಿ ಚಿಕ್ಕ ವಯಸ್ಸಲ್ಲೆಲ್ಲ, ಕರಳಲ್ಲಿ ಬೀಳವು, ಹೊಟ್ಟೆ ಒಳಗಿಂದ ಬೀಳ್ತಾ ಇರೋವು. ಯಾರು ಜಾಸ್ತಿ ಶುಗರ್ ತಿಂತಾರೋ ಅಲ್ಲಿ ಹೊಟ್ಟೆ ಒಳಗೆ ಕಿರ್ಬೆ ಹುಳ ಅಂತಾನೂ ಕರಿತಾ ಇದ್ವಿ ನಾವು. ಅದೇ ಹುಳು, ಜಂತು ಹುಳು ಗಿಡಗಳಲ್ಲಿ ಬರಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಎಲ್ಲ ನಮ್ಮ ನೇಚರಲ್ಲಿ ಎಲ್ಲಾನು ಸಾಧ್ಯ ಇರ್ತದೆ. ಸೊ ಗಿಡಗಳಲ್ಲಿ ಇದು ಬೇರುಗಳ ಮೇಲೆ ಬರ್ತದೆ. ಹೋಗಿ ಮುಂದೆ ಹೋಗಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಈ ಜಂತು ಹುಳುಗಳು ವಿವಿಧ ರೀತಿಯ ಸೈಜ್ ಇರ್ತದೆ, ಅದ್ರ ಗಾತ್ರ, ಅವು ಗಾತ್ರ ಮತ್ತೆ ಲೆಂತ್ ಉದ್ದ ನೋಡಿದಾಗ ನಾವು ಸುಮಾರು ಕ್ಲಾಸಿಫಿಕೇಶನ್ ಅಲ್ಲಿ ನಮ್ಗೆ ನೂರಾರು ತರದವಿದೆ. ಇಲ್ಲಿ ನಾವಿಲ್ಲಿ ಸುಮಾರು 16-18 ತರ ನಾವಿಲ್ಲಿ ಗ್ರೂಪ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ಇವೆಲ್ಲನೂ ಅನೆಮೆಟೋಡ್ಸು. ಇವು ಬರೋವೆಲ್ಲ ಸಸಿಗಳಲ್ಲಿ ಬರ್ತಕ್ಕಂಥವು, ಸಸ್ಯದಲ್ಲಿ ಬರ್ತಕ್ಕಂಥವು ಸುಮಾರು ಇಲ್ಲಿ ನಾವು 17-18 ತರ ತೋರಿಸಿರ್ತೇವೆ. ಸೊ ಇದರಲ್ಲಿ ನಮ್ಮ ಭತ್ತಕ್ಕೆ ಬರ್ತಕ್ಕಂಥದ್ದು ಒಂದು ಜಾತಿ ಇರ್ತದೆ, ಭತ್ತಕ್ಕೆ ಬರೋದೇ ಒಂದು ಸ್ಪೀಸೀಸ್ ಇದರಲ್ಲಿ. ಇವೆಲ್ಲ ಬೇರೆ ಬೇರೆ ಗಿಡಗಳಲ್ಲಿ ಬರ್ತಕ್ಕಂಥವು. ಅದರಲ್ಲಿ ನಾವು ಈ ಲಾಂಗಿಡೋರಸ್ ಅಂದ್ರೆ ನೋಡಿ, ಆ ಹೆಸರೇ ಹೇಳ್ತದೆ, ಲಾಂಗಿಡೋರಸ್ ಅಂದ್ರೆ ಉದ್ದವಾಗಿರ್ತಕ್ಕಂಥದ್ದು, ಉದ್ದವಾಗಿರ್ತದೆ ಅನೆಮೆಟೋಡು. ಹೆಲಿಕೋಟೈರಿಕಸ್ ಅಂದ್ರೆ ಸುತ್ಕೊಂಡಿರ್ತದೆ. ಅದೇ ರೀತಿ ನಾವು ಡೈಟಿಲಿಂಕಸ್ ಅಂತ ಹೇಳ್ತೀವಿ, ಪ್ರಾಟಿಲಿಂಕಸ್, ಇವೆಲ್ಲ ಅವಕ್ಕೆ ಇಟ್ಟಿರ್ತಕ್ಕಂಥ ಹೆಸರುಗಳವು, ಅವಕ್ಕೆಲ್ಲ ಇಟ್ಟಿರ್ತಕ್ಕಂಥ ಹೆಸರಾಗಿರ್ತದೆ. ಅದರೊಳಗಡೆ ನಮಗೆ ಈ ರೂಟ್ not ನೆಮಟೋಡು ರೂಟ್ not nematode ಒಂದು ಕೂಡ ಒಂದು ಸ್ಪೀಸಿಸ್ ಆಗಿರ್ತದೆ. ಮುಂದೆ ಹೋಗಿ ಮೆಲೋಡಗೈನ್ ಅಂತಕ್ಕಂಥ ಒಂದು ಸ್ಪೀಸಿಸ್ ಆಗಿರ್ತದೆ. ಸೊ ಇಲ್ಲಿ ನೋಡ್ಬೋದು, ನಾನಾಗಲೇ ನಾನು ಹೇಳ್ತಿದ್ದಂಗೆ ಇದು ಸಸ್ಯಗಳನ್ನ ಬಾಧೆ ಮಾಡ್ಬೇಕಂದ್ರೆ ಫಸ್ಟ್ ಅದರ ಮೂತಿ ಈ ರೀತಿ ಇರ್ತದೆ. 6 ಲಿಪ್ಸ್ ಇರ್ತಾವ ಅದಕ್ಕೆ. ಅದ್ ನೋಡಕ್ಕೆ ಸಣ್ಣ ಮೈಕ್ರೋಸ್ಕೋಪಿಕ್ ಹುಳು ಆದ್ರೂ ಕೂಡ ಆ ಮೂತಿ ಹತ್ರ 6 ಲಿಪ್ಸ್ ಇರ್ತದೆ, ಅದ್ರ ಮಧ್ಯದಿಂದ ಇರ್ತದೆ. ನೀಡ್ಲ್ ಏನ್ ಮಾಡ್ತದೆ, ಒಂದ್ಸರಿ ಹತ್ರ ಹೋದಾಗ ನೀಡ್ಲ್ ತರ ಚುಚ್ಚಿಬಿಟ್ಟು ಗಾಯ ಮಾಡಿ ಆ ಸೆಲ್ ಒಳಗಡೆ ಸಲೈವ ಸೆಕ್ರೆಟ್ ಮಾಡ್ತದೆ, ಇನ್ಫೆಕ್ಷನ್ ಮಾಡ್ತದೆ. ಸೆಕ್ರೆಟ್ ಮಾಡಿದಾಗ ಈಗ ಎಂಡೋಫೈಟಿಕ್ ನೆಮಟೋಡ್ ಅಂತ ಹೆಸರು ಕರಿತೀವಿ. ಯಾಕಂದ್ರೆ ಅದೆಲ್ಲೂ ಮೂವ್ ಆಗಲ್ಲ. ಒಂದ್ಸರಿ ಒಂದ್ ಜಾಗಕ್ಕೆ ಹೋಗಿ ಇನ್ಫೆಕ್ಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಬೇರೆಗಳ ಹತ್ರ ಅದೇ ಜಾಗದಲ್ಲಿ ಆ ಸೆಲ್ ದಪ್ಪ ಆಗಂಗ್ ಮಾಡ್ಬಿಟ್ಟು ಅಲ್ಲಿಂದ ರಸ ಕುಡಿದು ಕುಡಿದು ಮತ್ತೆ ಇದರ ಜೀವನ ಚಕ್ರ ಕಂಪ್ಲೀಟ್ ಮಾಡ್ತದೆ. ಇದರ 4-5 ಹಂತಗಳನ್ನ ಅಲ್ಲೇ ಕಂಪ್ಲೀಟ್ ಮಾಡ್ತದೆ. ಒಟ್ಟು 6 ಹಂತ ಇರ್ತದೆ. ಆ 4 ಹಂತ ಬೇರೆ ಹತ್ರಲ್ಲೇ ಕಂಪ್ಲೀಟ್ ಆಗ್ತಾ ಹೋಗ್ತದೆ. ಮುಂದೆ ಹೋಗಿ ಸರ್. ಅದು ನೋಡಿ, ಇಲ್ಲಿ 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 ಕಾಣ್ಬೋದು ನೀವು ಯಾವ ರೀತಿ ಸೋಂಕು ಮಾಡ್ತದೆ ಅಂತ. ನಾನು ಆಗಲೇ ಹೇಳ್ದಂಗೆ ಫಸ್ಟ್ ಇದು ಬಂದು ಸೆಲ್ಲಿಗೆ ಜಾಯಿನ್ ಆಗ್ತದೆ, ಆ ಸೆಲ್ಲಿಗೆ ಇನ್ಫೆಕ್ಟ್ ಮಾಡ್ತದೆ, ನೀಡಲ್ ಟೈಪ್ ಚುಚ್ಚಿಬಿಟ್ಟು ಅಲ್ಲಿ ರಸ ಎಲ್ಲ ಕುಡಿಯಂಗ್ ಮಾಡಿ ನೋಡಿ ಈ ಜಾಗದಲ್ಲಿ ನೋಡಿ ಇಲ್ಲಿ 4 ಸೆಲ್ ಇರ್ತದೆ ಒಂದ್ ಕಡೆ, ಈ 4 ಸೆಲ್ ಮಧ್ಯೆ ಇದು ಇಂಜೆಕ್ಟ್ ಮಾಡ್ತದೆ, ಮತ್ತೆ ಈ ಸೆಲ್ ಎಲ್ಲ ಕರಗ್ತದೆ. ಇಲ್ಲಿ ತೋರಿಸಿಲ್ಲ ಅವರು.
ಶೇರ್ ಮಾಡ್ತಾ ಇಲ್ಲ. ನೋಡಲಿ.
ಸೌಮ್ಯ, ಗೊತ್ತೈತಲ್ಲಪ್ಪ, ended because of an error ಅಂತ ಬರ್ತೈತೆ. ರೀಜಾಯ್ನ್ ಅಂತ ಕೊಡ್ಬೇಕಾ? ರೀಜಾಯ್ನ್ ಕೊಡಿ ಸರ್. ಏನು ಗೊತ್ತಾಯ್ತದಪ್ಪ?
ನೆಮಟೋಡ್ ಸತ್ತು ಹೋಗ್ತದೆ. ಅದು ಮ್ಯಾನೇಜ್ಮೆಂಟ್. ರಸಸಾರ ಬಿಡಿ, ಇದು ಈ ರಸಸಾರ ಗಿಡಗಳಿಗೂ ಬೇಕಾಗಿರೋದ್ರಿಂದ ನಾವು ರಸಸಾರ ಏನು ಆಲ್ಟರ್ ಮಾಡೋಕ್ಕಾಗಲ್ಲ. ಇದು ಅತಿಥೇಯ ಸಸ್ಯಗಳಾದ್ರೆ ನಾವು ಗೊತ್ತಿದ್ದಂಗೆ ನಮ್ಗೆ ಎಲ್ಲೆಲ್ಲಿ ಕಳೆ ಗಿಡ ಇರ್ಬೋದು, ಆ ನೆಮಟೋಡ್ ಇರ್ತಕ್ಕಂಥ ಸಸ್ಯಗಳನ್ನ ಕಿತ್ತಾಕಿದ್ರೆ ನೆಮಟೋಡ್ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತದೆ, ಬೇರುಗಂಟುಗಳು ಇಲ್ಲೇ ಮ್ಯಾನೇಜ್ಮೆಂಟ್ ಇರ್ತದೆ. ಸೊ ಇವು ಪೂರಕವಾದ ವಾತಾವರಣ ಈ ಬೇರುಗಂಟು ನೆಮಟೋಡ್ ಬರೋದಕ್ಕೆ ಕಾರಣಗಳೇನು. ಯಾವುದೇ ಸಸ್ಯ ಆಗಲಿ, ನಾವಿಲ್ಲಿ ಭತ್ತದಲ್ಲಿರೋದ್ರಿಂದ ಭತ್ತಕ್ಕೂ ಇದೇ ಸೂಕ್ತ ವಾತಾವರಣ. ನೆಕ್ಸ್ಟ್ ಹೋಗಿ ಸರ್. ಇವೆಲ್ಲ ಬಿಡಿ, ಇವೆಲ್ಲ ಸ್ಪೀಸೀಸ್ ನಾವು ಹಾಕಿರ್ತೀವಿ. ಇದು ಏನು ನಮಗೆ ಜಾಸ್ತಿ ಇದು ಕ್ಲಾಸಿಫಿಕೇಶನ್ ಅಲ್ಲಿ ಇದು ಹೇಳೋದು ಬೇಡ, ಇವೆಲ್ಲ ಡಿಫ್ರೆಂಟ್ ನೇಮ್ಸ್ನ ಹಾಕಿರ್ತೀವಿ. ಈಗ ನಾವೀಗ ರೋಗದ ಲಕ್ಷಣ, ಭತ್ತದಲ್ಲಿ ಬೇರುಗಂಟು ರೋಗದ ಲಕ್ಷಣ ನಾವು ನೋಡ್ತಾ ಹೋದಾಗ ಇಲ್ಲಿ ಎಲ್ಲ ಕೊಟ್ಟಿರ್ತೀವಿ. ನೆಕ್ಸ್ಟ್ ಸ್ಲೈಡ್ ಹೋಗಿ ಸರ್.
ನೋಡಿ ಇಲ್ಲಿ ನೋಡ್ಬೋದು, ಇದು ಒಟ್ಲು ಮಡಿಯಲ್ಲಿ ಹೆಚ್ಚಾಗಿ ಬರ್ತದೆ. ಎಲ್ಲಿ ಏರೋಬಿಕ್ ರೈಸ್ ಬರಭತ್ತ ಅಂತ ಎಲ್ಲಿ ಬೆಳೀತಾರೆ, ಹಾಯಿಸೋ ನೀರ ಪದ್ಧತಿ ಮಾಡಿ ಎಲ್ಲಿ ಬೆಳೆದಿರ್ತಾರೆ ಭತ್ತನ, ಅಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತದೆ. ನಮಗಿಲ್ಲಿ ಕಾವೇರಿ ಕಮಾಂಡ್ ಏರಿಯಾ, ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಗಿರ್ತಕ್ಕಂಥ ಮಣ್ಣು ಮರಳು ಮಿಶ್ರಿತ ಮಣ್ಣು ಹೆಚ್ಚಾಗಿ. ಆಮೇಲೆ ಕಾಲುವೆಯಲ್ಲಿ ನೀರು ಹರಿತಿರೋದ್ರಿಂದ ಯಾವಾಗಲೂ ಶೀತ ಇರ್ತದೆ. ಹಂಗಾಗಿ ನೀವು ಯಾವುದೇ ಮಣ್ಣಿಗೆ ಹೋಗಿ ನೋಡಿದ್ರು ಕೂಡ ನೆಮಟೋಡ್ ಸಿಕ್ಕಿರ್ತದೆ. ಭತ್ತ ಒಂದೇ ಅಲ್ಲ, ತರಕಾರಿಗಳಲ್ಲೆಲ್ಲ ನೆಮಟೋಡ್ ಇದೆ. ಇವನ್ ಫ್ರೂಟ್ಸ್ ಗೋವಾದಲ್ಲಿ ನೆಮಟೋಡ್ ನೋಡಿದ್ವಿ ನಾವು, ಗೋವಾದಲ್ಲಿ ಬೇಕಾದಷ್ಟು ನೆಮಟೋಡ್ ಕಾಣ್ತಾ ಇದೆ. ನೋಡ್ಬೋದು ನೀವು ಇಲ್ಲಿ ಭತ್ತದ ಪೈರಲ್ಲಿ ಲಕ್ಷಣ ಹೆಂಗಿರ್ತದಪ್ಪ ಅಂದ್ರೆ, ನೋಡಿ ಇಲ್ಲಿ ಬೇರೆ ಫೋಟೋ ಹಾಕಿದ್ದೀನಿ. ನಾರ್ಮಲ್ ಆಗಿರ್ತಕ್ಕಂಥ ಭತ್ತದ ಪೈರು ಬೆಳ್ಳ ಬೇರ್ ಇರ್ತದೆ, ಮತ್ತೆ ಬೇರು ಉದ್ದ ಇರ್ತದೆ. ಆಮೇಲೆ ಎಲೆ ನಾರ್ಮಲ್ ಹೈಟ್ ಬಂದಿರ್ತದೆ. ಗಂಟು ಬಂತು ಅಂದ್ರೆ ಯಾವ ಕಾರಣಕ್ಕೂ ಅಲ್ಲಿ ಬೆಳವಣಿಗೆ ಆಗಲ್ಲ ಸಸಿ ಅದು. ಆಮೇಲೆ ಬೇರುಗಳೇ ಇರಲ್ಲ, ಫುಲ್ ಗಂಟಾಗಿರ್ತದೆ. ಆಮೇಲೆ ಹಳದಿ ಬಣ್ಣ ಬಂದಿರ್ತದೆ ಪೈರು. ಆಮೇಲೆ ಒಟ್ಲು ಮಡಿಯಲ್ಲಿ ನಮಗೆ ಪ್ಯಾಚ್ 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 ಕಾಣ್ತದೆ ನೋಡಿದಾಗ, ದೂರದಿಂದಲೇ ಹೇಳ್ಬಿಡ್ಬೋದು ಇದನ್ನ. ನಮ್ಗೆ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ KR ಪೇಟೆ ತಾಲೂಕಲ್ಲಿ ಇದು ಹೆಚ್ಚಾಗಿ ಕಂಡು ಬಂದಿರ್ತದೆ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಎಲ್ಲ ಏರೋಬಿಕ್ ರೈಸ್ ಬೆಳೀತಾರೆ. ಮಳವಳ್ಳಿ ತಾಲೂಕಲ್ಲಿ ಇಲ್ಲ ಟೈಲ್ ಅಂಡ್ ಪೋರ್ಷನ್ ಕಾವೇರಿ ನದಿ ನೀರು ಎಲ್ಲೆಲ್ಲಿಗೆ ಹತ್ತಲ್ವೋ ಅವ್ರು ಭತ್ತ ಬೆಳೆಯುವಾಗ ಇದು ಅಲ್ಲಿ ಹೆಚ್ಚಾಗಿ ಕಂಡು ಬಂದಿರ್ತದೆ ನಮ್ಗೆ. ಆಮೇಲೆ ಇದು ಎಲ್ಲಾ ತಳಿಗಳಲ್ಲೂ ಕಂಡು ಬಂದಿದೆ. ಇದಕ್ಕೆ ರೆಸಿಸ್ಟೆಂಟ್ ಅಂತ ನಾವು ಹುಡ್ಕಕ್ ಹೋದ್ರೆ ಭತ್ತದಲ್ಲಿ ಸಿಕ್ಕೇ ಇಲ್ಲ ನಮಗೆ, ಎಲ್ಲಾ ತಳಿಗಳಲ್ಲೂ ಕಂಡು ಬಂದಿರ್ತದೆ. ಹಂಗಾಗಿ ಇದಕ್ಕೆ ಈ ಗಂಟುಗಳು ಬಂತು ಅಂದ ತಕ್ಷಣ ಆದಷ್ಟು ಇವನ್ನ ನಾವು ಮುಖ್ಯ ಗದ್ದೆಗೆ ತಗೊಂಡು ಹೋಗ್ಲೇಬಾರ್ದು. ಈ ತರ ಬಂದಿರತಕ್ಕಂಥದ್ದು ಒಟ್ಲು ಮಡಿಯಲ್ಲೇನೆ ಹತೋಟಿ ಮಾಡ್ಬೇಕಾದಂಥ ಕಾರ್ಯಕ್ರಮಗಳನ್ನ ನಾನೀಗ ಹೇಳ್ಕೊಡ್ತೀನಿ. ಈಗ ಆಲ್ರೆಡಿ ಕ್ರಾಪ್ ಇರೋದ್ರಿಂದ ನಾವು ಕ್ರಾಪ್ ಇರೋದ್ರಿಂದ ಬೇರೆ ರೀತಿ ಮೆಥಡ್ ಮಾಡ್ಬೇಕಾಗ್ತದೆ. ಮುಂದೆ ಬೇಸಿಗೆಯಲ್ಲಿ ಭತ್ತ ಬೆಳೀತಕ್ಕಂಥವ್ರು ನೆಮಟೋಡ್ಸ್ಗೆ ಒಂದು ಅವರು ಒಟ್ಲು ಮಡಿ ಮಾಡುವಾಗಲೇ ಹತೋಟಿ ಕಾರ್ಯಕ್ರಮ ಹಾಕಬೇಕಾಗ್ತದೆ. ಸೊ ಇದು ಆ ರೋಗದ ಲಕ್ಷಣಗಳು. ಈಗ ನಿರ್ವಹಣೆ ನೋಡ್ರಿ, ಮ್ಯಾನೇಜ್ಮೆಂಟ್ ಹೆಂಗಂದ್ರೆ, ಇದು ಎಲ್ಲಿ ಕೆಸರುಗದ್ದೆ ಮಾಡಿದ್ವು ಅಂದ್ರೆ ತಕ್ಷಣ ಕೆಸರುಗದ್ದೆ ಒಳಗೆ ನೆಮಟೋಡ್ ಕಡಿಮೆ ಆಗಿರ್ತದೆ ಒಂದು. ಆಮೇಲೆ ಬೇಸಿಗೆಯಲ್ಲಿ ನೀವು ಚೆನ್ನಾಗಿ ಉಳುಮೆ ಕೊಟ್ಟು ಬಿಸಿಲಿಗೆ ಸ್ವಲ್ಪ ಎಕ್ಸ್ಪೋಸ್ ಮಾಡಿದ್ರೆ ಸತ್ತೋಗ್ಬಿಡ್ತಾವೆಲ್ಲ, ಮೈಕ್ರೋಸ್ಕೋಪಿಕ್ ಅನಿಮಲ್ ಅವು ಇರಲ್ಲ, ಸತ್ತೋಗ್ತದೆ. ಮತ್ತೆ ನಾವು ಇನ್ನು ಬೆಳೆ ಪರಿವರ್ತನೆ, ಈಗ ನಾವು ಭತ್ತ ಬೆಳೆದಿರ್ತೀವಿ, ನೆಕ್ಸ್ಟ್ ಅದಕ್ಕೆ ನಾವು ಯಾವ್ದಾದ್ರು ಪಲ್ಸಸ್ಗೆ ಹೋಗ್ಬಿಟ್ರೆ ಸಾಕು, ಪಲ್ಸಸ್ ಆದ್ರೆ ಕಡಿಮೆ ಆಗ್ತಾ ಹೋಗ್ತದೆ ಬೆಳೆ ಪರಿವರ್ತನೆ. ಈಗ ದ್ವಿದಳ ಧಾನ್ಯಗಳಿರ್ತದೆ, ಅದನ್ನ ಹಾಕೋದ್ರಿಂದ ಭತ್ತ ಆದ್ಮೇಲೆ ಮಣ್ಣಿಗೂ ಒಳ್ಳೇದು, ಈ ನೆಮಟೋಡ್ಸ್ ಕೂಡ ಕಡಿಮೆ ಆಗ್ತದೆ. ಮತ್ತೆ ನಾವು ಸಸಿ ಮಡಿ ಇಲ್ಲಿ ಹೇಳಿದ್ವಿ, ಸೂರ್ಯನ ಶಾಖಕ್ಕೆ ಅಂತ ಅವ್ರು ಹೇಳಿದರೆ ಬೇಸಿಗೆಯಲ್ಲಿ ಉಳುಮೆ ಮಾಡೋದು, ಅದೊಂದು ಮಾಡ್ಬೇಕಾಗ್ತದೆ. ಮತ್ತೆ ನಾವು ಹೊಸದಾಗಿ ಒಟ್ಲು ಮಡಿ ಮಾಡ್ತಿರ್ತಕ್ಕಂಥವ್ರು ಈಗ ಎಲ್ಲಿ ಈ ಕಡೆ KR ಪೇಟೆ ಆಗ್ಲೇ ಹೇಳ್ದೆ, ಮಳವಳ್ಳಿ ಈ ಕಡೆ ಎಲ್ಲ ನೆಮಟೋಡ್ಸ್ ಇರ್ತದೆ, ಅಥವಾ ಎಲ್ಲೆಲ್ಲಿ ನೆಮಟೋಡ್ ಇರ್ತದೆ ಅಂತ ಅವ್ರಿಗೆ ಡೌಟ್ ಇರ್ತದೋ ಅವರು ಒಟ್ಲು ಮಡಿಗೆನೆ ನೀವು ನಾವು ಒಂದು 2 ಕುಂಟೆಯಲ್ಲಿ ಒಟ್ಲು ಮಡಿ ಮಾಡಿದ್ದೀವಿ ಅಂದ್ರೆ ಬೇವಿನ ಹಿಂಡಿ ಒಂದು 50 kg ಅಷ್ಟು ಬೇವಿನ ಹಿಂಡಿನ ನೀವು ಮಣ್ಣಿಗೆ ಸೇರಿಸ್ಕೋಬೇಕಾಗ್ತದೆ. ಅದೇ ರೀತಿ ನೀವಲ್ಲಿ ನೀವು ಗೊಬ್ಬರ ಹಾಕ್ತೀರಾ, ದನದ ಗೊಬ್ಬರ ಸೇರಿಸ್ತೀರಾ, ಒಂದು 100 kg ಅಥವಾ 250 kg ಗೊಬ್ಬರ ಹಾಕ್ತೀರಾ ಅಂದ್ಕೊಳ್ಳಿ, ಅಥವಾ ಒಂದು ಗಾಡಿ ಅಂದ್ರೆ 500 kg ಇರ್ತದೆ. ಆ 500 kg ಗೊಬ್ಬರಕ್ಕೆನೆ ಒಂದು 50 kg ಬೇವಿನ ಹಿಂಡಿ ಮಿಶ್ರಣ ಮಾಡ್ಕೊಳ್ಳಿ.
ಮತ್ತೆ ಒಂದು 1 kg Pseudomonas fluorescens ಸಿಗ್ತದೆ, ಅದು ನೆಮಟೋಡ್ ಹತೋಟಿ ಮಾಡ್ತದೆ. ಸೂಡೋಮೋನಸ್ ಫ್ಲೋರೆಸೆನ್ಸ್ 1 kg ಮಿಶ್ರಣ ಮಾಡಿ ನಾವು ಒಟ್ಲು ಮಡಿಗೆನೆ ಎರಚ್ಬಿಟ್ಟು ನೀಟಾಗಿ ಭತ್ತನ ಬಿತ್ತನೆ ಮಾಡಿದ್ರಂದ್ರೆ ಅದು ನೆಮಟೋಡ್ಸ್ನ ಹತೋಟಿ ಮಾಡ್ತದೆ, ಕಂಟ್ರೋಲ್ ಆಗಿದೆ. ಅದು ಮತ್ತೆ ಜೈವಿಕವಾಗಿ ಪೆಸಿಲೋಮೈಸಿಸ್ ಅಂತಕ್ಕಂಥ ಒಂದು ಜೈವಿಕಾಣು ಸಿಗ್ತದೆ, ಅದನ್ನು ಕೂಡ ನೀವು ಆ ಗೊಬ್ಬರಕ್ಕೆ ಸೇರಿಸ್ಕೊಂಡು ಹಾಕಬಹುದು. ಈ 2 ಗುಂಟೆ ಜಮೀನಿಗೆ ನಾನು ಹೇಳ್ದಂಗೆ ಒಂದು ಗಾಡಿ ಗೊಬ್ಬರ, ದನಿನ ಗೊಬ್ಬರ, ಒಂದು 50 kg ಬೇವಿನ ಹಿಂಡಿ, 1 kg Pseudomonas ಫ್ಲೋರಸೆನ್ಸು ಮತ್ತೆ 1 kg Paecilomyces ಅಂತಕ್ಕಂಥ ಶಿಲೀಂಧ್ರ ಮಿಶ್ರಣ ಮಾಡಿ ನೀವು ಆ ಮಣ್ಣಿಗೆ ಒಟ್ಲು ಮಡಿಗೆ ಹಾಕಿದ್ವು ಅಂದ್ರೆ ಅಲ್ಲೇನೆ ನಮಗೆ ಈ ನೆಮಟೋಡ್ ಹತೋಟಿಯಾಗಿ ಆರೋಗ್ಯವಂತ ಸಸಿ ಸಿಗ್ತದೆ. ಇನ್ನು ಮುಖ್ಯ ಗದ್ದೆಗೆ ಬಂದಾಗ ಮುಖ್ಯ ಗದ್ದೆ ಬೇಸಿಗೆ ಉಳುಮೆ ಮಾಡಲೇಬೇಕು. ಮತ್ತೆ ಒಂದು ಕ್ರಾಪ್ ರೊಟೇಷನ್ ಆಗಿ ನಾವು ಯಾವ್ದಾದ್ರು ಒಂದು ದ್ವಿದಳ ಧಾನ್ಯಗಳು ಹಾಕಬೇಕಾಗ್ತದೆ. ಮತ್ತೆ ನೀವು ನೀರು ಆದಷ್ಟು ನಾವು ಈ ಇನ್ಫೆಕ್ಟೆಡ್ ಇರ್ತಕ್ಕಂಥ ಪ್ಲಾಟ್ಗಳಿಗೆ ಆದಷ್ಟು ಸ್ವಲ್ಪ ನೀರು ಕಟ್ಕೋಬೇಕು. ನೀರು ಕಟ್ಕೊಂಡು ಈ ನೆಮಟೋಡ್ ಇಲ್ದಂಗೆ ಕಾಪಾಡ್ಕೋಬೇಕಾಗ್ತದೆ. ಏನಾದರೂ ಅಲ್ಲಲ್ಲೇ ಪ್ಯಾಚಲ್ಲಿ ಬಂತು ಅಂದ್ರೆ ಮುಖ್ಯ ಗದ್ದೆಯಲ್ಲಿ ಕ್ಲೋರ್ಪೈರಿಪಾಸ್ 20 EC ಏನಿದೆ ಅದನ್ನು ನಾವು ನೀರೆಲ್ಲ ಬಸ್ತಾದ್ಮೇಲೆ ಬುಡಕೆನೆ ಸಿಂಪಡಣೆ ಮಾಡಿಬಿಟ್ರೆ ಒಂದು 200 ಲೀಟರ್ ನೀರಿಗೆ ಒಂದು 400 ml chlorpyrifos 20 EC ಮಿಶ್ರಣ ಮಾಡ್ಕೊಂಡು ನೀವು ಬುಡಕೆ ಸಿಂಪಡಣೆ ಮಾಡಿದ್ರೆ ತಕ್ಷಣ ಕಡಿಮೆ ಆಗ್ತದೆ. ಇಲ್ಲ ನಾವು ಕೆಮಿಕಲ್ ಮಣ್ಣಿಗೆ ಹಾಕಲ್ಲ ಅನ್ನೋರು ದಯವಿಟ್ಟು ಮುಖ್ಯ ಗದ್ದೆ ಕೂಡ ನಾವು ಬೇವಿನ ಹಿಂಡಿ 150 kg ಹೇಳ್ತೀವಿ ಎಕರೆಗೆ, ಸೂಡೋಮೋನಸ್ ಫ್ಲೋರೆಸೆನ್ಸ್ ಕೂಡ ಅಲ್ಗೂ ಕೂಡ 1ರಿಂದ 2 kg ಸೇರಿಸ್ಕೋಬಹುದು ಎಕರೆಗೆ. ಅಲ್ಲಿಗೂ ಇದೇ ರೀತಿ ಒಟ್ಲು ಮಡಿಗೆ ಮಾಡ್ದಂಗೆ ಮುಖ್ಯ ಗದ್ದೆಗೂ ಹಾಕಿದ್ರಂದ್ರೆ ಈ ನೆಮಟೋಡ್ ಕಡಿಮೆ ಆಗ್ತದೆ. ಅದೊಂದು ಮಾಡಬೇಕು. ಇನ್ನೂ ತೀವ್ರತೆ ಇರ್ತಕ್ಕಂಥವ್ರು ಚೆಂಡು ಹೂವು ಬೆಳಿಬೋದು. ಚೆಂಡು ಹೂವು ನೀವು ಬೆಳೆದ್ರಂದ್ರೆ ಆ ಚೆಂಡು ಹೂವಿನ ಬೇರ್ನಲ್ಲಿ ಒಂದು ಕೆಮಿಕಲ್ ಇದೆ, ಆಲ್ಫಾಟೆರ್ಥಿನಿಲ್ ಕಾಂಪೌಂಡ್ ಅಂತಕ್ಕಂಥ ಕೆಮಿಕಲ್ಲು ಆ ಬೇರಿಂದ ಹೊರಗಡೆ ಬಂದು ಈ ನೆಮಟೋಡ್ ಸಾಯಿಸ್ತದೆ. ಅದೇ ರೀತಿ ಜೋಳ ಬೆಳ್ಕೋಬಹುದು. ಜೋಳಕ್ಕಿಂತ ಇದು ಪಲ್ಸಸ್ ಬೆಸ್ಟ್. ದ್ವಿದಳ ಧಾನ್ಯಗಳು ಮಾಡೋದ್ರಿಂದ ಈ ನೆಮಟೋಡ್ ಕಡಿಮೆ ಆಗೋದಲ್ದೇನೆ ಮತ್ತೆ ಮಣ್ಣಿಗೂ ಒಂದು ಏನಾದ್ರು ಎನ್ ಫಿಕ್ಸೇಷನ್ ಎಲ್ಲ ಚೆನ್ನಾಗಾಗ್ತದೆ. ಅದಕ್ಕಾಗಿ ಈ ರೀತಿ ಸಮಗ್ರವಾಗಿ ನಾವು ಹತೋಟಿ ಮಾಡೋದಂದ್ರೆ ಈ ನೆಮಟೋಡ್ನ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಇಲ್ಲಿ ಬೇಸಿಗೆ ಉಳುಮೆ ಚೆನ್ನಾಗಿ ಕೆಲಸ ಆಗ್ತದೆ. ನೀರಿತ್ತಂದ್ರೆ ಕೆಸರುಗದ್ದೆ ಮಾಡಿದ್ರೆ ತನ್ನಷ್ಟಕ್ಕೆ ತಾನೇ ಹತೋಟಿ ಆಗ್ತದೆ ನೆಮಟೋಡು. ಇಷ್ಟು ನನ್ನ ಈ ಪ್ರೆಸೆಂಟೇಷನ್ ಅಂತ ಅನ್ನಿಸ್ತದೆ. ಮುಂದಕ್ಕೆ ಹೋಗಿ ಸರ್, ಮುಂದೆ ಸ್ಲೈಡ್ ಸರ್, ಮುಂದೆ Ramegowda sir. Hello Ravindra sir, ಕೇಳಿಸ್ತಿದ್ಯಾ ನಾನು ಹೇಳೋದು ಯಾರಿಗಾದ್ರು?
ಕೇಳ್ತಾ ಇದೆ ಮಂಜುಳಾ ಅವರೇ.
ಸರ್.
ನೆಕ್ಸ್ಟ್ ಸ್ಲೈಡ್ ನೋಡಿ, ನೆಕ್ಸ್ಟ್ ಸ್ಲೈಡ್
ನೆಕ್ಸ್ಟ್ ಸ್ಲೈಡ್ ಅಂತ ನೋಡಿ, ನಿಮ್ಮ ಇದ್ರ ತೋರಿಸಿ.
ಸರ್
ರಾಮೇಗೌಡ್ರ ಯಾಕೋ ಸ್ವಲ್ಪ ಬೇರೆ ಕಡೆ ಹೋದಂಗೆ ಕಾಣ್ತದೆ.
ರಾಮೇಗೌಡ ಸರ್,
ಸರ್ ಶೇರ್ ಮಾಡ್ತಾ ಇದ್ರು ಸರ್, ಹಂಗಾಗಿ.
ರಾಮೇಗೌಡ ನೆಕ್ಸ್ಟ್ ಸ್ಲೈಡ್ ತೋರಿಸಿ.
ನೆಕ್ಸ್ಟ್ ಸ್ಲೈಡ್ ಏನಿದೆ ಸರ್? ಅದೇ ಜೀವನ ಚಕ್ರ ಇದೆ ಬಿಡಿ. ನೋಡಿ ಇಲ್ಲಿ ನೋಡ್ಬೋದು ನೀವು, ವಿವಿಧ ಹಂತಗಳನ್ನ ಹಾಕಿದ್ದೀನಿ ನಾನಿಲ್ಲಿ. ಇದು ಎರಡನೇ ಹಂತದ ಜುವೆನೈಲ್ ನೆಮಟೋಡ್ ಇರ್ತದೆ. ಮತ್ತೆ ಇದು ನಾಲ್ಕನೇ ಹಂತ ಬರುವಷ್ಟೊತ್ತಿಗೆ ಈ ರೀತಿ ಫೀಮೇಲ್ ನೆಮಟೋಡ್ ಬಲ್ಜ್ ಆಗ್ತದೆ. ಬಲ್ಜ್ ಆಗ್ಬಿಟ್ಟು ಅದ್ರ ಹಿಂದ್ಗಡೆ ಎಗ್ ಮಾಸ್ ಬರ್ತದೆ. ಮೊಟ್ಟೆಗಳನ್ನೆಲ್ಲ ಸೇರಿಸಿ ಒಂದು ಮೊಟ್ಟೆ ಚೀಲ ಬಿಡ್ತದೆ. ಈ ಮೊಟ್ಟೆ ಚೀಲದೊಳಗಡೆ ಒಂದು 400 ಎಗ್ ಇರ್ತದೆ. ಅಂದ್ರೆ 400 ನೆಮಟೋಡ್ ಹೊರಗಡೆ ಬರ್ತದೆ ಒಂದು ಫೀಮೇಲಿಂದ. 400 ಬಂತು ಅಂದ್ರೆ ಆ 400 ಮತ್ತೆ ಹೋಗಿ 400 ಬೇರಲ್ಲಿ ಹೋಗ್ತದೆ. 400 ಗಂಟು ಮಾಡಂಗ್ ಮಾಡ್ಬಿಟ್ಟು ಒಂದ್ 5ರಿಂದ 6 ದಿನದೊಳಗೆ ಮತ್ತೆ ಅವು 400 ಇಂಟು 400 ಆಗ್ತದೆ. ನನಗೆ ಅಷ್ಟು ಲಕ್ಷ ನೆಮಟೋಡ್ಸು ಇನ್ಕ್ರೀಸ್ ಆಗ್ಬಿಡ್ತದೆ. ಅದಕ್ಕಾಗಿ ನಾವು ಈ ಸ್ಟೇಜಿಗೆ ಹೋಗಿ ಬಿಡಲೇಬಾರ್ದು. ಆದಷ್ಟು ನಾವು ಎಲ್ಲೆಲ್ಲಿ ನೀರಿನ ಸೌಲಭ್ಯ ಇದ್ರೆ ಯಾವಾಗಲೂ 1 ಇಂಚ್ ನೀರು ನಿಲ್ಸ್ಕೊಳ್ಳಿ ಅಂತ ಹೇಳ್ತೀವಿ. ನೀರಿಲ್ಲದ ಜಾಗದಾಗೆ ಬೇಸಿಗೆ ಉಳುಮೆ ಮಾಡ್ಬಿಟ್ಟು ಈ ಬೇವಿನ ಹಿಂಡಿ ಮತ್ತೆ ಸೂಡೋಮೋನಸ್ ಫ್ಲೋರಸೆನ್ಸ್, ಪ್ಯಾಸಿಲೋಮೈಸಿಸ್ ಅಂತಕ್ಕಂಥ ಜೀವಾಣುಗಳನ್ನ ಬಳಕೆ ಮಾಡಿದ್ರೆ ಹತೋಟಿ ಆಗ್ತದೆ. ಇದು ಒಂದು ಜೀವನ ಚಕ್ರ ಇಲ್ಲಿ ಹಾಕಿರ್ತೀನಿ. ಇದ್ರ ಜೀವನ ಚಕ್ರ ಏನೋ ಅದು ಅಷ್ಟೊಂದು ಹೇಳೋದು ಬೇಡ ಅನ್ನಿಸ್ತದೆ. ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಮಾಡ್ತೀನಿ.
ಏನಾದರೂ ಪ್ರಶ್ನೆಗಳಿದ್ರೆ ಹೇಳಿ ಸರ್, ಉತ್ತರ.
ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಇಂಟರಾಕ್ಟಿವ್ ಮಾಡ್ಬೋದು.
ಏನಾದರೂ ನಿಮಗೆ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ ಸರ್. ಅದಕ್ಕೆ
ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ, ಯಾಕೆಂದ್ರೆ ಸರ್ ಸಿಗೋದು ನಮಗ್ ಬಹಳ ಅಪರೂಪ, ಸರ್ನ ಹಿಡಿಯೋದು ಕಷ್ಟ. ಇವತ್ತು ನಮಗ್ ಸಿಕ್ಕಿದ್ದಾರೆ, ನಮ್ಮ ಅದೃಷ್ಟ. ತುಂಬಾ ಬ್ಯುಸಿ ಇರ್ತಾರೆ ಸರ್. ಈಗಂತೂ ಹೊಸ ಯೂನಿವರ್ಸಿಟಿ ಆದ್ಮೇಲೆ ಕೈಗೆ ಸಿಗೋದಿಲ್ಲ ಸರ್.
ಸರ್ ಈಗ
ಹಾ ಹೇಳಿ
ಸರ್,
ಪ್ರೀತಮ್ ಅವರೇ ಕೇಳಿ ಪ್ರಶ್ನೆ ನಿಮ್ದು.
ಪ್ರೀತಮ್.
ಫಸ್ಟ್ ಟೈಮ್ ಇನ್ಫೆಕ್ಷನ್ ಆಗಿದೆ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ ಸರ್ ಈಗ ನೆಮಟೋಡ್?
ಹಾ ನೋಡಿ, ಕರೆಕ್ಟ್ ಕರೆಕ್ಟ್, ಬೆಸ್ಟ್ ಕ್ವಶನ್. ನೋಡಿ, ಫಸ್ಟ್ ಟೈಮ್ ಇನ್ಫೆಕ್ಷನ್ ಆಗಿದೆ ಅಂತಕ್ಕಂಥದ್ದು ಸಿಂಪ್ಟಮ್ ನಮಗೆ ಕಾಣಲ್ಲ. ಬಟ್ ಇದರಲ್ಲಿ ರೂಟ್ಸು ಟ್ವಿಸ್ಟ್ ಆಗಿರ್ತದೆ. ಫಸ್ಟ್ ಕಿತ್ ನೋಡಿದಾಗ ರೂಟ್ ಟ್ವಿಸ್ಟ್ ಆಗ್ತದೆ. ರೂಟ್ ಟ್ವಿಸ್ಟ್ ಆಗಿ ಓಲ್ಡರ್ ಲೀವ್ಸ್ ಸ್ವಲ್ಪ ಹಳದಿ ಆದಂಗೆ ಅನಿಸ್ತದೆ. ಕೆಲವು ಕಡೆ ಸಿಂಪ್ಟಮ್, ಏರಿಯಲ್ ಸಿಂಪ್ಟಮ್ ತೋರ್ಸೋದಿಲ್ಲ, ರೂಟ್ ನಾಟ್ಸ್ ಬಂದಿರ್ತದೆ.
ಯಾಕೋ ಕೇಳ್ತಿಲ್ಲ ಸರ್ ನಿಮ್ದು.
Early identification is very difficult ಇಲ್ಲಿ. ಅದ್ ನಮಗೆ ಕಣ್ಣಿಗೆ ಕಾಣೋದು ಯಾವಾಗ ಅಂದ್ರೆ ಕಂಪ್ಲೀಟ್ ಕುಬ್ಜಾಗಿ ಹಳದಿ ಆದಾಗ ಕಾಣ್ತದೆ. ಅಷ್ಟೊತ್ತಿಗೆ ಆಲ್ರೆಡಿ ನೆಮಟೋಡ್ 4 ಸೈಕಲ್ ಕಂಪ್ಲೀಟ್ ಮಾಡಿರ್ತದೆ. ಅದಕ್ಕಾಗಿ ಅರ್ಲಿಯರ್ ಸ್ಟ್ಯಾಟಸ್ ತಗೋಬೇಕು. ಹಿಸ್ಟ್ರಿ ಆಫ್ the plot ತಗೊಂಡು ನಾವು ಅಲ್ಲಿಗೆ ಟ್ರೀಟ್ಮೆಂಟ್ ಅಡ್ವಾನ್ಸ್ ಆಗಿ ಇಂಪೋಸ್ ಮಾಡ್ಬೇಕಾಗ್ತದೆ. ಡಿಸ್ಟ್ರಕ್ಟಿವ್ ಸ್ಯಾಂಪಲ್ ಮಾಡಿ ನೋಡಿದಾಗ ಮಾತ್ರ ನಿಮಗೆ ಬೇರುಗಳು ಟ್ವಿಸ್ಟ್ ಆಗಿರ್ತದೆ. ಟ್ವಿಸ್ಟಿಂಗ್ ನಾಟ್ಸ್ ಕಾಣಲ್ಲ. ನಾಟ್ಸ್ ಕಾಣ್ಬೇಕಂದ್ರೆ ಆಲ್ರೆಡಿ ಅದು 8 ದಿನ ಆಗಿರ್ಬೇಕು ಇನ್ಫೆಕ್ಷನ್ ಆಗಿ. ಪ್ರೀತಮ್, ಕ್ಲಿಯರಾ?
ಹಾ, clear sir, thank you.
Okay.
ಸೊ ನಾವಿಲ್ಲಿ ನೋಡ್ತೀವಿ ಕೆಸರು ಗದ್ದೆಯಲ್ಲಿ, ಭತ್ತದ ಕೆಸರು ಗದ್ದೆ ಎಲ್ಲಿರ್ತದೋ ಅಲ್ಲಿ ನೆಮಟೋಡ್ ಇರಲ್ಲ. ಬಟ್ ಆ ಬದುವಿನ ಪಕ್ಕ ನೀರ್ ಸರಿಯಾಗಿ ಹರಿದಿರಲ್ಲ. ಬದುವಿನ ಪಕ್ಕ, ಆ ಬದುವಿನ ಪಕ್ಕ ನಾನು ಹೋಗಿ ಅಬ್ಸರ್ವ್ ಮಾಡಿದಾಗ ಅಲ್ಲಿ ಹಳದಿ ಆಗಿರ್ತದೆ ಭತ್ತ, ಕುಬ್ಜ ಆಗಿರ್ತದೆ. ಅದನ್ನ ಕಿತ್ ನೋಡಿದಾಗ ಒಳ್ಳೆ ಗಂಟುಗಳಿರ್ತದೆ, ಒಳ್ಳೆ ಗಂಟೆಗಳು ಕಾಣಿಸ್ತದೆ, ಅಲ್ಲಿ ಅದು ಉಳ್ಕೊಂಡಿರ್ತದೆ. ನಮ್ ಕೆಸರು ಗದ್ದೆ ಮಾಡ್ತೀನಿ ಸರ್, ಆದ್ರೂ ನನಗೆ ನೆಮಟೋಡ್ ಹೆಂಗ್ ಬಂತು ಅಂತ ಪ್ರಶ್ನೆ ಕೇಳ್ತಾರೆ. ಅದೆಲ್ಲಿರ್ತದೆ ಅಂದ್ರೆ ಬದುವಿನ ಪಕ್ಕನೇ ಇರ್ತವೆ. ಇಲ್ಲಿ ಬೆಂಡಿಯಲ್ಲಿ ಹೇರಳವಾಗಿದೆ, ಮಂಡ್ಯದಲ್ಲಿ ಬದನೆಯಲ್ಲಿ ಹೇರಳವಾಗಿದೆ, ಟೊಮೆಟೊದಲ್ಲಂತೂ ಟೊಮೆಟೊನ ಎಷ್ಟೋ ಲಾಸ್ ಮಾಡಿದೆ ನಮ್ಗಿಲ್ಲಿ. ನೆಮಟೋಡ್ ನಾನು ಮೈನರ್ ಪೆಸ್ಟ್ ಅಂದ್ಕೊಂಡಿದ್ದೆ, but it's a major pest in Kaveri command area. ಯಾಕಂದ್ರೆ ನಮ್ದು ಮಣ್ಣು ಮರಳು ಮಿಶ್ರಿತ ಸಿಲ್ಟ್, ಸ್ಯಾಂಡ್ ವಿತ್ ಸಿಲ್ಟ್ ಮಣ್ಣಿದು ಪೂರಕವಾಗಿದೆ. ನೆಮಟೋಡ್ ಇರೋದಕ್ಕೆ ತುಂಬಾ ಪೂರಕ. ಆಮೇಲೆ ಎಷ್ಟು ಬೇಕಷ್ಟು ಶೀತ ಇದ್ದೇ ಇರ್ತದೆ ನಮ್ಗೆ. ಹಂಗಾಗಿ ಮಂಡ್ಯ ಜಿಲ್ಲೆಯವರು ಬೇವಿನ ಹಿಂಡಿ ತಪ್ಪದೆ ಬಳಸಬೇಕು ಮಣ್ಣಿಗೆ. ಸೂಡೋಮೋನಸ್ ಫ್ಲೋರಸೆನ್ಸ್ ಬಳಕೆ ಮತ್ತೆ ಪೆಸಿಲೋಮೈಸಿಸ್ ಬಳಕೆ ಇದ್ದೇ ಇರಬೇಕು ದನದ ಗೊಬ್ಬರದ ಜೊತೆ. ಆದಷ್ಟು ಮಣ್ಣಿಗೆ ಕೆಮಿಕಲ್ ಹಾಕೋದನ್ನ ಅವಾಯ್ಡ್ ಮಾಡಬೇಕು. ದಯವಿಟ್ಟು ಯಾರು ಮಣ್ಣಿಗೆ ಆದಷ್ಟು ಈ ಕ್ಲೋರ್ಪೈರಿಫಸ್ ಆಗಲಿ, ನೆಮೆಟಿಸೈಡ್ಸ್, ಕಾರ್ಬೋಫ್ಯೂರನ್ ಇಂಥವನ್ನೆಲ್ಲ ಬಳಕೆ ಮಾಡೋದು ಆದಷ್ಟು ಕಡಿಮೆ ಮಾಡಬೇಕು. ಅದೇನಾಗ್ತದಂದ್ರೆ ಎರೆಹುಳು ಸಂತತಿ ಕಂಪ್ಲೀಟ್ ಕಿಲ್ ಆಗ್ತದ, ನೋಡಿದೀವಿ, ಅಬ್ಸರ್ವ್ ಮಾಡಿದೀವಿ. ಆಮೇಲೆ ಮತ್ತೆ ಅದು ಬೇರೆ ರೀತಿ ನಮಗೆ ಈ ಆರ್ಗ್ಯಾನಿಕ್ ಮ್ಯಾಟರ್ ಡಿಕಾಂಪೋಸಿಷನ್ ಉಪಯೋಗ ಆಗ್ತಕ್ಕಂಥ ಬೇರೆ ಎಲ್ಲಾನು ಬ್ರೇಕ್ ಆಗ್ಬಿಡ್ತದೆ ಸೈಕಲ್. ಸೊ ಹಂಗಾಗಿ ನಾವು ಈ ಜೈವಿಕ ಕಣಗಳ ಬಳಕೆ ಮಾಡ್ಕೊಂಡಿದ್ದನ್ನ ಹತೋಟಿ ಮಾಡ್ಬೋದು. ಲೋಕೇಶ್ ಅವ್ರು ಕೇಳಿ, ಲೋಕೇಶ್ KM, Aluru Chennai ಇದ್ದಾರೆ. ಲೋಕೇಶ್ KM ಅವರು ನಮಸ್ತೆ. ತುಂಬಾ ಕತ್ತರಿಸಿದ ನೋಡಿ, ಇಲ್ಲಿ ಬೇರೆ ಪ್ರಶ್ನೆ ಕೇಳಿದ್ರು ಇವರು, ಲಕ್ಷ್ಮಿ ಅಂತಕ್ಕಂಥ ಕೇಳಿದ್ದಾರೆ. ಈಗ ಭತ್ತದಲ್ಲಿ ನಾವು ನೋಡ್ತಿದ್ವಿ ಆಲ್ರೆಡಿ ಗೊನೆ ಬಂದಿದೆ, ಭತ್ತ ಕಾಳು ಬಂದಿದೆ, ಕಾಳು ಬಾಗ್ತಾ ಇದೆ. ಅಲ್ಲಿ ಕೆಲವು ಗದ್ದೆಗಳಲ್ಲಿ ನೀಟಾಗೆ ಕತ್ತರಿಸ್ದಂಗೆ ಪ್ಯಾಚ್ ಪ್ಯಾಚ್ ಬರ್ತದೆ ಭತ್ತ. ಅದೆಲ್ಲ ಇಲಿಗಳ ಹಾವಳಿ, ಇಲಿಗಳ ಹಾವಳಿಯಿಂದ ಆಗಿರ್ತಕ್ಕಂಥದ್ದು. ಸೊ ಅಂತರ ಏನ್ ಮಾಡ್ಬೇಕಂದ್ರೆ ಇಲಿ ಕಂಟ್ರೋಲ್ ಮಾಡಿ, ಅದು ಆ ಗದ್ದೆಗಳಲ್ಲೇ ಬರ್ತಿರ್ತದೆ. ಲಾಸ್ಟ್ ಇಯರ್ ಬಂದಿತ್ತಂದ್ರೆ ಈ ವರ್ಷನೂ ಆ ಜಾಗದಲ್ಲೇ ಇರ್ತದೆ, ಅದು ಇಲಿಗಳಲ್ಲೇ ಇರ್ತವೆ. ಹಂಗಾಗಿ ನೀವು ಆ ಜಾಗದಲ್ಲಿ ಇಲಿಗಳಿಗೆ ನಾವೇನಿಲ್ಲ ಬೈಟ್ಸ್ ಬರ್ತದೆ, ಬ್ರೋಮೋಡಿಯಲೋನ್ ಬೈಟ್ ಬರ್ತದೆ. ಆಮೇಲೆ ಬದುಗಳ ಮೇಲೆ ಹುಲ್ಲಿಲ್ದಂಗೆ ನೋಡ್ಕೋಬೇಕ ಇಲಿಗಳು. ಈಗ ರಾಮೇಗೌಡ ಸರ್ ಹೇಳ್ತಾರೆ ಅವ್ರು ಇದೆ, ನಾನು ಅದ್ರೊಳಗೆ ಹೋಗ್ಬಿಟ್ಟೆ. ಅದು ರಾಮೇಗೌಡ ಸರ್ ನೀಟಾಗಿ ಹೇಳ್ತಾರೆ.
ಸರ್ ನೀವು ಹೇಳಿ ಸರ್, ತೊಂದರೆ ಇಲ್ಲ. ಇನ್ನೊಂದ್ಸಲ ಕೇಳ್ಬಿಡ್ತಾರೆ.
ಇರ್ಲಿ ಇರ್ಲಿ ಇರ್ಲಿ, ನಾವು ಇರ್ಲಿ ಇರ್ಲಿ ಸರ್ ಇರ್ಲಿ. ಸೊ ನನ್ನ ನಂಬರ್ ಕೊನೆ ಸ್ಲೈಡ್ಗೆ ಹೋಗಿ ಸರ್, ಕೊನೆ ಸ್ಲೈಡ್ಗೆ.
ಇಲ್ಲಿ ನನ್ನ ನಂಬರ್ ಇರ್ತದೆ ನೋಡಿ, 9449113311 ನನ್ನ ನಂಬರ್ ಇದೆ. ಆ ನಂಬರ್ಗೆ ನೀವು ಭತ್ತದ್ದು ಯಾವುದೇ ರೀತಿ ರೋಗ ಆಗಿರ್ಬೋದು, ನ್ಯೂನತೆ ಆಗಿರ್ಬೋದು, ಇಂಥದ್ರ ಬಗ್ಗೆ ನೀವು ನನಗೆ ಫೋಟೋ ಕಳಿಸಿದ್ರೆ ಅದನ್ನ ಯಾವ ರೀತಿ ಹತೋಟಿ ಮಾಡೋದಂತ ಆಮೇಲೆ ತಿಳ್ಕೊಂಡ್ರಿ. ಈಗ ನಮಗೆ ಹೂವಾಡೋ ಅಂತ ಇದೆ, ಡಿಫ್ರೆಂಟ್ ಸ್ಟೇಜಲ್ಲಿದೆ ಭತ್ತ. ಕೆಲವಿನ್ನು ಈಗ ಟಿಲ್ಲರಿಂಗ್ ಸ್ಟೇಜ್ ಇದೆ, ಲೇಟಾಗಿ ಹಾಕಿರೋದು ಅದು ನೋಡಿದೆ ನಾನು. ಆಮೇಲೆ ಗರ್ಭಾಂಕುರದ ಅವಸ್ಥೆ ಇದೆ, ವ್ಯವಸ್ಥೆಯಲ್ಲಿದೆ ಕೆಲವು, ಇನ್ನು ಕೆಲವು ಕಾಳಲ್ಲೇ ಮಾಗ್ತಾ ಇದೆ. ಸೊ ಸಿಂಪರಣೆ ಸುಮಾರು ಜನ ಫೋನ್ ಮಾಡ್ತಿದ್ದಾರೆ. ಭತ್ತಕ್ಕೆ ಸಿಂಪರಣೆ ನಾವು 5% ಹೂವು ಬರೋದಕ್ಕಿಂತ ಮುಂಚೆನೆ ಅವ್ರೇನು ಸಿಂಪರಣೆ ಕೆಮಿಕಲ್ ಇರ್ಬೋದು, ಶಿಲೀಂಧ್ರನಾಶಕ ಇರ್ಬೋದು, ಕೀಟನಾಶಕ ಸಿಂಪರಣೆ ಮಾಡಿಬಿಡ್ಬೇಕು. ಅದಾದ್ಮೇಲೆ ಸಿಂಪರಣೆ ಮಾಡಕ್ ಹೋಗ್ಬಾರ್ದು. ಹೂವೆಲ್ಲ ಬಂದಾದ ನಂತರ, ಹೂ ಬಂದೆಲ್ಲ ಹಾಲು ತುಂಬಿದ ನಂತರ ಬೇಕಾದ್ರೆ ಅವರು ಇನ್ನೊಂದು ಸಿಂಪರಣೆನ ಅವರು ಮಾಡ್ಕೋಬಹುದು. ಅದು ಫಾಲ್ಸ್ ಮಡ್ ಕಂಟ್ರೋಲ್ಗೆ ಆಗ್ತದೆ, ಗುಂಡಿ ಬಗ್ ಕಂಟ್ರೋಲ್ಗೆ ಆಗ್ತದೆ, ಮತ್ತೆ ನಮಗೆ ಡಿಸ್ಕಲರೇಷನ್ ಆಫ್ the ಸೀಡ್ಸ್ಗೆ ಆಗ್ತದೆ. ಅದು ಯಾವಾಗ ಮಾಡ್ಬೇಕಂದ್ರೆ ಎಲ್ಲ ಹೂವು ಎಲ್ಲ ಬಂದ್ಬಿಟ್ಟು ಹಾಲು ತುಂಬಿದ ಮೇಲೆ ಮಾಡ್ಬೇಕಾಗ್ತದೆ. ನಾವೇನ್ ಮಾಡ್ತಾರೆ, 25% ಹೂವು ಬಂದಾಗ ಕೆಲವರೆಲ್ಲ ಸಿಂಪಡಣೆ ಮಾಡ್ತಾರೆ. ಅದೇನಾಗ್ತದೆ, ಪೋಲನ್ ಗ್ರೈನ್ಸ್ ಎಲ್ಲ ಕೆಮಿಕಲ್ ಒಳಗಡೆ ಹೋಗಿ ಅಬರ್ಷನ್ ಆಗಿ ಚಾಫಿನೆಸ್ ಬಂದಿರೋದು ಕಂಡು ಬಂದಿರ್ತದೆ. ಆದಷ್ಟು ಸಿಂಪಡಣೆನ ನೋಡ್ಕೊಂಡು ಮಾಡ್ಬೇಕಾಗ್ತದೆ ರೈತ ಬಾಂಧವರು, ಮತ್ತೆ ನಾವು ಹೇಳ್ಬೇಕಾಗ್ತದೆ ಎಲ್ಲರೂ ರೈತರಿಗೆ. ಹಾ sir, Ravindra sir, Manjula madam.
Manjula madam.
ಹಾಂ sir.
Manjula madam.
Sir.
Mostly Manjula madam. Madam sir ಇದು ಮಾಡ್ತಾರೆ
Okay.
ಓಕೆ
ಹಾ,
ಅವ್ರಿಗೊಂದು.
ಓಕೆ.
ಸರ್ ಇರಕ್ಕಾಗುತ್ತೆ ಸರ್ ಡಿಸ್ಕಷನ್ ಲಾಸ್ಟಲ್ಲಿ ಏನಾದ್ರೂ?
ಇರ್ತೀನಿ ಸರ್, ನಾನು ಇರ್ತೀನಿ ಹೇಳಿಲ್ಲ, ಪಕ್ಕದಲ್ಲಿ ಇರ್ತೀನಿ.
ಸರಿ ಸರ್, ಇರ್ತಾರೆ. ಈಗ ನಾನು ಶುರು ಮಾಡ್ಕೋತೀನಿ sir.
Okay okay, ನಮ್ದು ಎಂಡ್ ಮಾಡಿಸಿ sir.
Yes sir, yes sir.
ಇದುವರೆಗೂ ನಮ್ಮ ಸನತ್ ಕುಮಾರ್ ಸರ್ ಅವರು ಏನು ಭತ್ತದಲ್ಲಿ ನೆಮಟೋಡ್ಗಳ ಬಾಧೆ, ಅದರ ನಿರ್ವಹಣೆ ಬಗ್ಗೆ ತುಂಬ ವಿವರವಾದ ಒಂದು ಶಾರ್ಟ್ ಟೈಮಲ್ಲಿ ಒಂದು ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್ಗೆ DATC ಪರವಾಗಿ, ತಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. Thank you sir. ಈಗ ನಮ್ಮ ಡಾಕ್ಟರ್ ರಾಮೇಗೌಡ ಸರ್ ಅವರು ಸಹಾಯಕ ಪ್ರಾಧ್ಯಾಪಕರು, ಅವರು ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ನಮಸ್ತೆ ನಮಸ್ತೆ.
ಈಗ ಸರ್ ಭತ್ತದಲ್ಲಿ ಏನು ಕೀಟವಲ್ಲದ ಪೀಡೆಗಳ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ಸವಿವರಾದ ಮಾಹಿತಿಯನ್ನು ಕೊಡಬೇಕು ಅಂತ ಸರ್ನ ಕೇಳ್ಕೊತೀನಿ. Welcome sir, over to you sir.
ಕೇಳಿಸ್ತಾ ಇದೆಯಾ ಮೇಡಮ್?
ಹಾಂ ಸರ್, ಕೇಳಿಸ್ತಾ ಇದೆ.
ಇದು ನಂದು ಒಂಚೂರು ಸ್ಲೈಡ್ಸು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಮೇಡಮ್. ನನ್ನ ಮೇಯ್ನ್ ಇದು ಯಾಕೋ ಓಪನ್ ಆಗ್ತಾ ಇಲ್ಲ. ಹಳೆ ಡ್ರಾಫ್ಟನ್ನೇ ನಾನು ಇಲ್ಲಿ ಪ್ರೆಸೆಂಟ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ.
ಓಕೆ ಸರ್, ಆಯ್ತು.
ಈಗಷ್ಟೇ ಯಾರೋ ಒಬ್ರು ನಮ್ಮ ಕಾಲ್ನಲ್ಲಿ ಮಾತಾಡ್ತಾ ಹೇಳ್ತಾ
Can you share the ನಿಮ್ಮ ಪ್ರೆಸೆಂಟೇಷನ್
ಬಂದಿಲ್ವಾ ಸರ್?
ಡಾಕ್ಟರ್ ರಾಮೇಗೌಡ್ರ.
ಸರ್ ಸರ್ ಬಂದೆ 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 ಬಂದೆ.
ಪ್ರೆಸೆಂಟೇಷನ್ ಬೇಕಾದ್ರೆ DATC ಮೇಲ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಬರ್ತೀನಿ ಸರ್. ಪ್ರೆಸೆಂಟೇಷನ್ ಪ್ರಾಬ್ಲಮ್, ಓಪನ್ ಆಗ್ತಾ ಇಲ್ಲ sir, main presentation.
Hello.
Sir, ಕೇಳಿಸ್ತಾ ಇಲ್ವಾ?
ಅದಕ್ಕೆ ನಾನು ಕೇಳ್ತಾ ಇದ್ದೆ ನಿಮ್ಗೆ.
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ ಸರ್.
ಅದೇ ಬೇಕಾದ್ರೆ ನಿಮ್ PPT ಇದ್ರೆ ಅದನ್ನ ಮೇಲ್ ಮಾಡಿ DATC.
ಇಲ್ಲ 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 ಇಲ್ಲ, ನಂದು ಓಪನ್ ಆಗ್ತಾ ಇಲ್ಲ ಸರ್. ಏನೋ ಒಂಚೂರು ಪ್ರಾಬ್ಲಮ್ ಆಯ್ತು ಅದು ಫೈನಲ್ ಡ್ರಾಫ್ಟ್.
ಓಕೆ.
ಡ್ರಾಫ್ಟ್ನೇ ಯೂಸ್ ಮಾಡ್ಕೊಂಡು ಪ್ರೆಸೆಂಟ್ ಮಾಡ್ತೀನಿ sir, draft.
Okay, right sir, carry on please.
ಕಾಣಿಸ್ತಾ ಇದೆಯಾ ಮೇಡಮ್ ಸ್ಲೈಡ್ಸು?
ಕಾಣಿಸ್ತಾ ಇದೆ ಸರ್, ಕಾಣಿಸ್ತಾ ಇದೆ.
ಹಾಂ, ಈಗಷ್ಟೇ ಯಾರೋ ಒಬ್ರು, ಮೋಸ್ಟ್ಲಿ ಮಹೇಶ್ ಯಾರೋ ಒಬ್ರು ಪ್ರಶ್ನೆ ಕೇಳಿದ್ರು, ಏನು ಮಾಡಬೇಕು ಅಂತಲೂ ಸಹ ಕೇಳಿದ್ರು. ಈ ಥರ ಇದೆಯಾ ಮೇಡಮ್ ತಮ್ಮ ಇದು?
Sir, full screen.
Lakshmi, ಸಾರಿ. ಈ ಥರ ಇದೆಯಾ? ಮಾತಾಡಿ, ಬರೀ ಮೆಸೇಜ್ ಹಾಕಿದ್ರೆ ಆಗೋದಿಲ್ಲ, ಸ್ವಲ್ಪ ಮಾತಾಡಿದ್ರೆ ಒಂದು ಸ್ವಲ್ಪ ನಮಗೂ ಜೀವ ಬರುತ್ತೆ.
ಇಲ್ಲ, ನೀವು ಏನ್ ತೋರಿಸ್ತಾ ಇದ್ದೀರಿ ಕಾಣ್ತಾ ಇಲ್ಲ ಅದು.
ಸರ್, ಕಾಣಿಸ್ತಾ ಇಲ್ವಾ?
ಅದೇ ಯಾವ್ದೋ ಇದು ಬರ್ತಾ ಇದೆ, ಭತ್ತದ ಪೀಡೆಗಳ ನಿರ್ವಹಣೆ ಅನ್ನೋ ಒಂದು ಟೈಟಲ್ ಇದು ಬರ್ತಾ ಇಟ್ ಕಾಣ್ತಾ ಇದೆ ಇಲ್ಲಿ.
ನೆಕ್ಸ್ಟ್ ಸ್ಲೈಡ್ ಹೋಗಿ ಸರ್, ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಇದೆ ಅದು.
ಓಕೆ ಓಕೆ
ಕಾಣಿಸ್ತಾ ಇದೆ ಸರ್, ಇವಾಗ ಕಾಣಿಸ್ತಾ ಇದೆ.
ಸರಿ, ನಾವು ಸ್ಲೈಡ್ ನಿಮ್ ಕೈಲಿ ಮಾಡೋಕ್ಕಾಗಲ್ಲ ಟ್ರಾನ್ಸ್ಲೇಷನ್.
ಮಾಡ್ತಾ ಇದ್ದೀನಿ ಸರ್. ಯಾಕೋ ಒಂಚೂರು ನಂದು ಮೋಸ್ಟ್ಲಿ ಇಮೇಜಸ್ ಜಾಸ್ತಿ ಆದವು, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಮಾಡ್ತಾ ಇದೆ ಇದು. ಒಂದೇ ಒಂದು ನಿಮಿಷ ಸರ್, ಒಂದು ನಿಮಿಷ ಟೈಮ್ ಕೊಡಿ ಸರ್.
ಅಲ್ಲಿವರೆಗೆ ಬೇರೆ ರೈತ ಬಾಂಧವರು ತಮ್ದು ಏನಾದ್ರು ಸಮಸ್ಯೆಗಳು ಪ್ರಶ್ನೆಗಳಿದ್ರೆ ಅದನ್ನ ಹೇಳ್ತಾ ಇರಿ, ಅದನ್ನ ನೋಟ್ ಮಾಡ್ಕೊಳ್ತೀವಿ.
ಸರ್.
ಆಮೇಲೆ ನಾವು ಮತ್ತೆ ಚರ್ಚೆ ಮಾಡೋಣಂತೆ. ಭತ್ತದಲ್ಲಿ ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲದೆ ಇರ್ಬೋದು, ಬೇರೆ ಏನೋ ಸಮಸ್ಯೆ ಇದ್ರೂ ಹೇಳಿ, ಮುಂದಿನ ಕ್ಲಾಸ್ಗಳಲ್ಲಿ ಅದನ್ನ ಕವರ್ ಮಾಡ್ತೀವಿ ನಾವು.
ಲಕ್ಷ್ಮಿ ಅವ್ರು ಏನೋ ಕೇಳ್ತಾ ಇದ್ರಿ, ಮಾತಾಡಿ. ಏನೋ ಟೈಪ್ ಮಾಡ್ತಾ ಇದ್ರಿ ಪ್ರಶ್ನೆನ. ಒಂದೊಂದು ಪಿಂಡಿಯಲ್ಲಿ ಪಾತಿಯಲ್ಲಿ ಏನೋ ಅಂತ ಹೇಳಿದ್ರಲ್ಲ, ಏನದು ಪ್ರಶ್ನೆ?